ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಐರನ್ ಮಾಡ್ದೇ ಸ್ಯಾರಿನ ಫ್ರೀ ಪ್ಲೇಟಿಂಗನ್ನು ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಸ್ಯಾರಿ ಸೆರಗನ್ನು ತೊಗೊಂಡು ಫಸ್ಟು ನಾವು ಒಂದು ಇದ್ರ ಬರುತ್ತಲ್ಲ ಒಂದು ಮೊಳದಷ್ಟು, ಅದನ್ನು ನಾವು ನೀಟಾಗಿ ಪ್ಲೇಟಿಂಗನ್ನು ಮಾಡ್ಕೋಬೇಕಾಗತ್ತೆ. ನಿಮಗೆ ಎಷ್ಟು ಪ್ಲೇಟ್ಸ್ ಬೇಕು ನೋಡ್ಕೋಬೇಕು. ಒಬ್ಬೊಬ್ಬರು 8, 9, ಒಬ್ಬೊಬ್ಬರು 6, 7 ಈ ಥರ ಮಾಡ್ಕೊಳ್ತಾರೆ. ನಾನಿಲ್ಲಿ ಎಷ್ಟು ಪ್ಲೇಟ್ಸ್ಗಳು ಬರುತ್ತೋ ಅಷ್ಟು ಪ್ಲೇಟ್ಸ್ಗಳನ್ನು ನೀಟಾಗಿ ಮಾಡ್ಕೊಳ್ತಾ ಇದ್ದೀನಿ. ನನಗಿಲ್ಲಿ ಒಂದು 8 ಪ್ಲೇಟ್ಸ್ಗಳಾಗ್ತಾಯಿದೆ, ನೋಡ್ತಾ ಇರ್ಬೋದು ನೀವು. ಇಷ್ಟು ಚೆನ್ನಾಗಿ ಮಾಡಿಕೊಂಡು ನೀಟಾಗಿ ತಿದ್ಕೋಬೇಕು. ಯಾವುದೇ ಸ್ಯಾರಿ ಐರನ್ ಇಲ್ದೇ ನೀಟಾಗಿ ನಾವು ಪ್ರೀ ಪ್ಲೇಟಿಂಗ್ ಮಾಡಿಕೊಂಡಾಗ ತಿದ್ಕೊಳ್ಳೋದ್ರಲ್ಲಿ ಚೆನ್ನಾಗಿ ತಿದ್ಕೊಂಡ್ವಿ ಅಂತ ಹೇಳಿದ್ರೆ ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಇಲ್ಲಿ ಲಾಸ್ಟ್ ಎಡ್ಜಲ್ಲಿ ಒಂದು ಕ್ಲಿಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಕ್ಲಿಪ್ಪನ್ನು ಹಾಕ್ಕೊಂಡು ನೀಟಾಗಿ ಜೋಡಿಸ್ಕೊಳ್ತೀನಿ. ಈ ಥರ ಜೋಡಿಸ್ಕೊಂಡು ನೀಟಾಗಿ ಸ್ಯಾರಿ ಪ್ರೀ ಪ್ಲೇಟಿಂಗ್ ಮಾಡಿ ಒಂದು ದಿಮ್ ಕೆಳಗಡೆ ಅಥವಾ ಒಂದು ಬೆಡ್ ಕೆಳಗಡೆ ಇಟ್ವಿ ಅಂತ ಹೇಳಿದ್ರೆ ಐರನ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ತುಂಬ ಚೆನ್ನಾಗಿ ನೀಟಾಗಿ ಸ್ಯಾರಿ ಕೂರುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೋಡಿ, ಈ ಥರ ಕ್ಲೀನಾಗಿ ಜೋಡಿಸ್ಕೊಂಡು ಮತ್ತೆ ನಾನು ನೀಟಾಗಿ ತಿದ್ಕೊಳ್ತೀನಿ. ಈ ಥರ ಸ್ವಲ್ಪ ತೀಡೋದ್ರಿಂದ ನೀಟಾಗಿ ಐರನ್ ಮಾಡಿರೋ ಥರ ನಮಗೆ ನೀಟಾಗಿ ಕೂರತ್ತೆ ಸ್ಯಾರಿಗಳು ಅಂತಲೇ ಹೇಳ್ಬೋದು. ನಾವು ರೇಷ್ಮೆ ಸ್ಯಾರಿಗಳು ಮದುವೆ ಫಂಕ್ಷನ್ಗಳು ಇತ್ತು ಅಂತ ಹೇಳಿದ್ರೆ ರೇಷ್ಮೆ ಸ್ಯಾರಿಗಳು ಸ್ವಲ್ಪ ಹರಡ್ಕೊಳ್ಳೋದಿತ್ತು ಅಂದರೆ ಐರನ್ ಮಾಡಲೇಬೇಕಾಗತ್ತೆ. ಈ ಥರ ಕಾಟನ್ ಸ್ಯಾರಿಗಳಿಗೆ ಈ ಥರ ಸ್ವಲ್ಪ ಚೆನ್ನಾಗಿ ನಾವು ಒತ್ತಿ ತೀಡಿದ್ವಿ ಅಂತ ಹೇಳಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಎಷ್ಟು ಬೇಕೋ ಅಷ್ಟು ನಾನು ನರಿಗೆಗಳನ್ನು ಪ್ಲೇಟ್ಸ್ಗಳನ್ನು ಮಾಡಿಟ್ಕೊಂಡಿದ್ದೀನಿ ಪಲ್ಲುಗೆ. ನಿಮಗೆ ಫಸ್ಟು ಲೆಂತ್ ವೈಸ್ ನೋಡ್ಕೊಳ್ಳಿ. ಲೆಂತ್ ವೈಸ್ ನೋಡಿಕೊಂಡು ನೀವು ಪ್ರೀ ಪ್ಲೇಟಿಂಗನ್ನು ಮಾಡ್ಕೋಬೋದು. ಈ ಥರ ನೋಡಿ, ನನಗೆ ನಾನು ಹೇಳದ್ನಲ್ಲ, 7ರಿಂದ 8 ಪ್ಲೇಟ್ಸ್ಗಳು ಬಂದಿದೆ. ಕಾಟನ್ ಸ್ಯಾರಿಗೆ 8 ಪ್ಲೇಟ್ಸ್ಗಳಿದ್ರೇ ಚೆಂದ ಕಾಣಿಸುತ್ತೆ. ನಾವೇನು ಬಾರ್ಡರ್ ಅಷ್ಟೇ ಕಾಣೋ ಥರ ನಾನು ಪ್ಲೇಟ್ಸನ್ನು ಮಾಡಿಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಸ್ವಲ್ಪ ಕೈಯಿಂದಾನೇ ಹದ್ಮಿ ನಾವು ತೀಡಬೇಕಾಗತ್ತೆ. ಈ ಥರ ತೀಡಿದ್ವಿ ಅಂತ ಹೇಳಿದ್ರೆ ತುಂಬ ನೀಟಾಗಿ ಕೂರುತ್ತೆ. ನಾನು ಹೇಳದ್ನಲ್ಲ, ನೀವು ದಿಮ್ ಕೆಳಗಡೆ ಅಥವಾ ಬೆಡ್ ಕೆಳಗಡೆ ಇಟ್ರಿ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ನೀಟಾಗಿ ಸ್ಯಾರಿ ಐರನ್ ಮಾಡಿರೋ ರೀತಿಲೇ ಕೂರುತ್ತೆ ಅಂತಲೇ ಹೇಳ್ಬೋದು. ಈ ಥರ ಮಾಡಿಟ್ಕೊಳ್ಳೋದ್ರಿಂದ ಅರ್ಜೆಂಟ್ ಫಂಕ್ಷನ್ಗಳಿಗೆ ಹೋಗೋದಕ್ಕೆ ತುಂಬಾ ಬೇಗನೆ ನಾವು ಸ್ಯಾರಿನ ವೇರ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ನಾವು ಉಟ್ಕೊಂಡು ಯಾವ ರೀತಿ ಅಳತೆಯಲ್ಲಿ ತೊಗೊಂಡು ಪ್ರೀ ಪ್ಲೇಟಿಂಗ್ ಮಾಡೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಅದು ಕೂಡ ತುಂಬಾ ಈಸಿ, ನಾವು ಅಳತೆ ಪ್ರಕಾರವಾಗಿ ಇಟ್ಕೊಳ್ಳೋದು. ಇದು ಸುಮ್ಮನೆ ಅಂದಾಜಿನ ಪ್ರಕಾರದಲ್ಲಿ ನಾನು ಪ್ರೀ ಪ್ಲೇಟಿಂಗನ್ನು ಮಾಡ್ಕೊಳ್ತಾ ಇರೋದು. ಸ್ಯಾರಿ ಎಷ್ಟು ಬಿಡ್ತೀವಿ ಅಂತ ಹೇಳಿ ಒಬ್ಬೊಬ್ಬರು ಸಣ್ಣ ಇರ್ತಾರೆ, ಒಬ್ಬೊಬ್ಬರು ದಪ್ಪ ಇರ್ತಾರೆ. ಅದನ್ನು ಯಾವ ಥರ ನಾವು ಬಿಟ್ಕೋಬೇಕಾಗತ್ತೆ ಅಂತ ಇದರಲ್ಲಿ ಒಂದೊಂದು ಸಲ ವೇರಿಯೇಷನ್ ಆಗ್ತಾ ಇರತ್ತೆ. ಯಾಕೆಂದರೆ ಒಂದೊಂದು ನರಿಗೆಗಳು ಜಾಸ್ತಿ ಇರುತ್ತೆ, ಒಂದೊಂದು ನರಿಗೆಗಳು ಕಡಿಮೆ ಬೀಳುತ್ತೆ. ಯಾಕೆಂದರೆ ಸಿಗಿಸ್ಕೊಳ್ಳೋದು ಸ್ವಲ್ಪ ದಪ್ಪ ಇದ್ವಿ ಅಂತ ಹೇಳಿದ್ರೆ ಸ್ವಲ್ಪ ಸೀರೆ ಜಾಸ್ತಿನೇ ಬೇಕಾಗುತ್ತೆ ಸಿಗಿಸ್ಕೊಳ್ಳೋದಕ್ಕೆ ಫಸ್ಟು ಎಂಟ್ರೆನ್ಸಲ್ಲಿ. ಹಾಗಾಗಿ ನೋಡಿ, ಇಲ್ಲಿ ನಾನು ಒಂದು ರೌಂಡು ಬಿಡೋಷ್ಟು ಬಿಟ್ಟು ನೆಕ್ಸ್ಟು ನಾನು ಸ್ಯಾರಿನ ಕ್ಲೀನಾಗಿ ಮಡ್ಚ್ಕೊಳ್ತಾ ಇದ್ದೀನಿ. ನೆರಿಗೆಗಳನ್ನು ಮಾಡಿಕೊಂಡು ನೀಟಾಗಿ ಈ ಥರ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಏನು ನೆರಿಗೆಗಳಿದೆ ಅದೆಲ್ಲನೂ ಕೂಡ ನೀಟಾಗಿ ಜೋಡಿಸ್ಕೊಳ್ತೀನಿ. ನೋಡಿ, ಈ ಥರ ನೆರಿಗೆಗಳನ್ನು ಫಸ್ಟ್ ಏನು ಮಾಡಿಟ್ಕೊಂಡಿದ್ದೆ ಅದನ್ನು ನೀಟಾಗಿ ನಾನು ಸ್ವಲ್ಪ ಒತ್ತಿ ಅದನ್ನು ತೀಡ್ಕೊಳ್ತೀನಿ. ಐರನ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ನೀಟಾಗಿ ಕೂರುತ್ತೋ ಅದೇ ಥರ ನಾವು ಈಗ ಕೈಯಲ್ಲಿ ಸ್ವಲ್ಪ ತೀಡಿ ಚೆನ್ನಾಗಿ ಈ ಥರ ಮಾಡಿಟ್ಕೊಂಡ್ವಿ ಅಂತ ಹೇಳಿದ್ರು ಕೂಡ ಅಷ್ಟೇ ನೀಟಾಗಿ ಕೂರುತ್ತೆ ಕಾಟನ್ ಸ್ಯಾರಿಗಳಲ್ಲಿ ಅಂತಲೇ ಹೇಳ್ಬೋದು. ಇದು ಸ್ವಲ್ಪ ಸಾಫ್ಟ್ ಇದೆ ಸ್ಯಾರಿ, ಅಷ್ಟೊಂದೇನು ರಫ್ ಇಲ್ಲ, ಹಾಗಾಗಿ ನೀಟಾಗಿ ಕೂರುತ್ತೆ ಸ್ಯಾರಿ ಅಂತಲೇ ಹೇಳ್ಬೋದು. ಇದೇ ಸ್ಯಾರಿನ ವೇರ್ ಮಾಡಿ ಯಾವ ಥರ ಪ್ರೀಪ್ಲೇಟಿಂಗ್ ಮಾಡೋದು ಅನ್ನೋದು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ನೋಡಿ, ಈ ಥರ ಚೆನ್ನಾಗಿ ನೆರಿಗೆಗಳನ್ನು ಜೋಡಿಸ್ಕೋಬೇಕಾಗತ್ತೆ. ನೆರಿಗೆಗಳನ್ನು ಜೋಡಿಸ್ಕೊಂಡು ನೀಟಾಗಿ ಅಲ್ಲಿಗೂ ಕೂಡ ಒಂದು ಕ್ಲಿಪ್ಪನ್ನು ಹಾಕ್ಕೊಳ್ತೀನಿ. ಪಿನ್ ಹಾಕ್ದೇನೆ ಬರೀ ಕ್ಲಿಪ್ಪಲ್ಲೇ ಹಾಕ್ತಾಯಿದ್ದೀನಿ, ಯಾಕೆಂದರೆ ಪಿನ್ನನ್ನು ಎಲ್ಲ ಕಡೆ ಹಾಕೋದ್ರಿಂದ ಸ್ಯಾರಿ ತುಂಬಾ ಹಾಳಾಗ್ಬಿಡುತ್ತೆ, ತೂತು ತೂತು ಥರ ಕಾಣಿಸುತ್ತೆ. ಆಮೇಲೆ ಸ್ಯಾರಿನೂ ಬೇಗ ಹಾಳಾಗೋಂಥ ಚಾನ್ಸಸ್ ಇರುತ್ತೆ. ನೋಡಿ, ಈ ಥರ ಫಸ್ಟ್ ಟೈಮ್ ಮಡ್ಚ್ಕೊಂಡ್ಬಿಟ್ಟು ನಾವು ಇವಾಗ ಏನು ನೀಟಾಗಿ ಏನು ಫಸ್ಟು ಎಂಟ್ರೆನ್ಸ್ ಭಾಗ ಇರುತ್ತಲ್ವ ಅದನ್ನು ಕ್ಲೀನಾಗಿ ಮಡ್ಚ್ಕೋಬೇಕಾಗತ್ತೆ. ನಾನು ಇಲ್ಲಿ ಅಳತೆ ನೋಡ್ತಾ ಇರ್ಬೋದು ನೀವು, ಈ ಥರ ಕ್ಲೀನಾಗಿ ಮಡ್ಚ್ಕೊಂಡಿದ್ದೀನಿ. ಅಂದರೆ ಫಸ್ಟ್ ಅಳತೆನ ತೊಗೊಂಡೆ ನಾನು ನೆರಿಗೆಗಳನ್ನು ಹಾಕ್ಕೊಂಡಿದ್ದು. ನೋಡಿ, ಈ ಥರ ಚೆನ್ನಾಗಿ ಏನು ಕ್ಲಿಪ್ಪನ್ನು ಹಾಕಿದ್ನಲ್ವ ಇನ್ನೊಂದು ಇದು ಪಲ್ಲುಗೆ, ಅದನ್ನು ಕ್ಲೀನಾಗಿ ಮಡ್ಚಿಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಮಡ್ಚಿಟ್ಕೋಬೇಕಾಗತ್ತೆ. ಇವಾಗ ನಾನು ಈ ಪಲ್ಲು ಭಾಗ ಇದೆಯಲ್ಲ ಅದನ್ನು ಹೊರಗೆ ತಕ್ಕೊಳ್ತಾ ಇದ್ದೀನಿ. ಇವಾಗ ನೀಟಾಗಿ ಈ ಕಡೆ ಫೋಲ್ಡು ಮತ್ತು ಆ ಕಡೆ ಫೋಲ್ಡನ್ನು ನೆರಿಗೆಗಳೆಲ್ಲೂ ಕೂಡ ಅತೀತ ಆಗದೆ ಇರೋ ರೀತಿಲಿ ಫೋಲ್ಡ್ ಮಾಡ್ಕೊಳ್ತೀನಿ. ಇದೇ ಥರನೇ ಫೋಲ್ಡ್ ಮಾಡಬೇಕಾಗತ್ತೆ, ನೀಟಾಗಿ ಕುತ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಐರನ್ ಮಾಡಿದ್ರೆ ಇನ್ನೂ ಕೂಡ ಕ್ಲಿಯರಾಗಿ ಎಷ್ಟು ಚೆನ್ನಾಗಿ ನಾವು ಮಾಡ್ಕೋಬಹುದು. ನೀವು ಬೇಕಿದ್ದರೆ ಉಲ್ಟಾ ಕೂಡ ಮಡ್ಚ್ಕೋಬೋದು. ಇಲ್ಲಿ ಉಲ್ಟಾ ಬೇಡ, ನಾನು ದಿಂಬಡೆ ಅಥವಾ ಹಾಸಿಗೆ ಅಡೆಯಲ್ಲಿ ಇಡೋದಕ್ಕೋಸ್ಕರ ಈ ಥರ ಮಡ್ಚುತ್ತಾ ಇದ್ದೀನಿ. ನೀವು ಮೇಲೆ ಬೇಕಿದ್ದರೆ ನೆರಿಗೆಗಳು ಮೇಲೆ ಬರೋ ರೀತಿಯಲ್ಲೂ ಕೂಡ ಮಡ್ಚಿಡ್ಕೋಬೋದು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.